Hi hello welcome back to Rekha vlogs YouTube channel.
ನೂರಾರು ಹೂಗಳಿದ್ದರು ಈ ಅಂದ ಬೇರೆ.
ಇವತ್ತಿನ vlog ಎಂಟು ಗಂಟೆಗೆ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ vlog ಏನಪ್ಪ ಅಂದರೆ ನನ್ನ ಡೈಲಿ ರೂಟೀನ್ ವ್ಲಾಗೇ ಆಗಿರುತ್ತೆ. ಇವಾಗ ಅಡುಗೆ ಮಾಡಬೇಕು. ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ಟೀ ಕುಡಿದು ಎಲ್ಲ ಆಗಿದೆ. ಇವಾಗ ಅಡುಗೆ ಮಾಡಬೇಕು, ಪಲಾವ್ ಮಾಡಬೇಕು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಪಲಾವ್ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ನಮ್ಮ ತಂಗಿಗೆ ಟೀ ಕೊಡು ಅಂತ ನಮ್ಮಣ್ಣ ಕೇಳಿದೆ. ಟೀದು ಇಡೋಕೆ ಬಂದು ಈ ಕಡೆ ಗ್ಯಾಸಿನ ಮೇಲೆ ಫುಲ್ ದಪ್ಪ ಹಾಕ್ಬಿಟ್ಲು ಆ ಟೀದು. ಫುಲ್ಲು
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನನಗಂತೂ ಅವಳು ಒಂದು ಕೆಲಸನೂ ನೆಟ್ಟಗೆ ಮಾಡಲ್ಲ, ತಲೆ ಕೆಟ್ಟು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏನು ಮಾಡಿದರೂ ಒಂದು ಕೆಲಸ ನೆಟ್ಟಗೆ ಮಾಡಲ್ಲ. ನಮ್ಮ ತಂಗಿ ನೋಡಿದರೆ ಹಿಡ್ಕೊಂಡು ನನಗೆ ಒಂದು ನಾಲ್ಕೇಟು ಬಡ್ಸಾಕ್ಬಿಡೋಕೆ ಅನಿಸುತ್ತೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಫುಲ್ಲು ಎಲ್ಲ ಕ್ಲೀನ್ ಮಾಡು ಅಂತ ಬೈತಾ ಇದ್ದೆ ನಾನು. ನಮ್ಮಮ್ಮ ಬಂದು ಬೈತು, ಹುಷಾರಾಗಿ ಮಾಡೋಕ್ಕಾಗಲ್ವ ನಿನಗೆ ಅಂತ ಬೈತಾಯಿತ್ತು ಅವಳನ್ನ. ದಿನಕ್ಕೆ ಒಂದು ಎರಡು ಮೂರು ಸಲ ಬೈಸ್ಕೊಂಡ್ಲಿಲ್ಲ ಅಂದರೆ ಅವಳಿಗೆ ಸಮಾಧಾನನೇ ಆಗಲ್ಲ. ಅಷ್ಟೊಂದು ತಲೆ ತಿಂತಾಳೆ ಮನೆಯಲ್ಲಿ. ಒಂದು ಕೆಲಸ ನೆಟ್ಟಗೆ ಮಾಡಲ್ಲ ಅವಳು. ಅವಳಿಗೆ ಒಂದು ಸ್ವಲ್ಪ ಬೈದು ನಮ್ಮಣ್ಣ ಬಂದ, ನಮ್ಮಣ್ಣನೂ ಒಂದು ಸ್ವಲ್ಪ ಅವಳಿಗೆ ಬೈದು ಅದನ್ನ ಕ್ಲೀನಾಗಿ ಒರೆಸು ಅಂತ ಇಬ್ಬರು ಕಿತ್ತಾಡ್ತಾಯಿದ್ದಾರೆ ನೋಡಿ, ವೀಡಿಯೋದಲ್ಲಿ ಕಾಣುತ್ತೆ ಹಿಂದೆ. ಅವ್ನಿಗೆ ನಾನೇ ಟೀ ಮಾಡಿಕೊಟ್ಟೆ. ಅವ್ನು ಲೇಟಾಗಿ ಟೀ ಕುಡಿತಾನೆ, ಬೇಗ ಬೆಳಗ್ಗೆನೇ ಕುಡಿಯೋಲ್ಲ. ಮುಖ ತೊಳ್ಕೊಂಬಂದು ಫ ಎದ್ದೊಳ್ದೆ ಎಂಟು ಗಂಟೆಗೆ ಎದ್ದು ಆಮೇಲೆ ಟೀ ಕೇಳ್ತಾನೆ. ನಾನು ಪಲಾವ್ ಮಾಡ್ತಾಯಿದ್ದೆ, ಅವ್ನಿಗೆ ಟೀ ಕೊಟ್ಟು ಬರೋಕ್ಕೋಯ್ತು ನಮ್ಮಮ್ಮ. ಹಂಗೆ ಟೀ ನಾನೇ ಮಾಡಿಕೊಟ್ಟೆ ಟೀನ. ಪಲಾವು ನಾನು ಏನು ಮಸಾಲ ಅಷ್ಟೊಂದು ಏನು ರುಬ್ಕೊಂಡು ಏನು ಇದು ಮಾಡಿಲ್ಲ, ಸಿಂಪಲ್ಲಾಗೆ ಮಾಡಿದೆ. ಯಾಕಂದರೆ ನಾನು ತಿನ್ನಲ್ವಲ್ಲ ಅದಕ್ಕೆ.
ನಮಗೆಲ್ಲ ಗೊತ್ತಾಗೋಯ್ತು.
ನಮ್ಮ ತಂಗಿ ಬಂದಳು. ಅವಳು ಎಷ್ಟು ಬೈಸ್ಕೊಂಡ್ರೂ ತಾನು ಮಾಡೋದು ಬಿಡೋದೇ ಇಲ್ಲ ಕೆಲಸನ. ನಾನು ಬೇಗ ಬೇಗ ಪಲಾವ್ ಮಾಡಿದೆ. ಅವಳಿಗೆ ಅಷ್ಟೊಂದು ಏನು ಅಡುಗೆ ಮಾಡೋಕ್ಕೆ ಬರೋಲ್ಲ, ನಾನೇ ನಮ್ಮ ಮನೇಲಿ ಆಲ್ಮೋಸ್ಟ್ ಅಡುಗೆ ಮಾಡೋದು. ಹಿಂದೆ ಬಂದು ಯಾವ ಥರ ಮಾಡ್ತಿದ್ದಾಳೆ ಅವಳು ಸಂಜು,
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ನನಗೆ ಗೊತ್ತೇ ಇಲ್ಲ ಅವಳು ಈ ಥರ ಮಾಡ್ತಾ ಇರೋದು, ವೀಡಿಯೋ ರೆಕಾರ್ಡ್ ಆಗ್ತಾ ಇರೋದು. ಅವಳಿಗೆ ಗೊತ್ತೈದೋ ಗೊತ್ತಿಲ್ಲೋ ಗೊತ್ತಿಲ್ಲ, ಯಾವ ಥರ ಮಾಡ್ತಿದ್ದಾಳೆ ನಮ್ಮ ಸಂಜು. ಹಿಂಗೆ ಮಾಡಲಿಲ್ಲ ಅಂದರೆ ಅವಳಿಗೆ ಸಮಾಧಾನನೇ ಆಗಲ್ಲ. ಡೈಲಿಲಿ ಒಂದು ಸಲನಾದರೂ. ನಾನು ಉಪ್ಪು ಎಲ್ಲ ನೋಡಿ ಕರೆಕ್ಟಾಗಿ ನೋಡಿ ಮುಗೀತು. ನಾನು ಪೂಜೆ ಮಾಡಬೇಕು ಅಂತ ಸ್ನಾನಕ್ಕೆ ಹೋದೆ. ಸ್ನಾನ ಮಾಡ್ಕೊಂಬಂದು ನಾನೇ ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆ ದೇವ್ರ ವಾರ, ಭಾನುವಾರ. ನಾನು ಒಪ್ಪತ್ತಿದ್ದೀನಿ. ಯಾಕೆ ಅಂದ್ಕೊಂಡಿದ್ದೆ ಅಂದರೆ ಅದನ್ನು ಹೇಳಲ್ಲ, ಯಾಕೆ ಅನ್ಕೊ ಯಾಕೆ ಅಂದ್ಕೊಂಡು ಒಪ್ಪತ್ತಿದ್ದೀನಿ ಅಂತ. ಒಂದು ಒಪ್ಪತ್ತು ಊಟ ಮಾಡಲ್ಲ. ನಾನೇ ಸ್ನಾನ ಮಾಡ್ಕೊಂಬಂದು ಹೊಸ್ಲು ಪೂಜೆ ಮಾಡಿದೆ. ಯಾಕಂದರೆ ನಿನ್ನೆ ನಮ್ಮ ತಮ್ಮಂದು ಇದನ್ನು ಮಾಡಿದ್ವಲ್ಲ, ಅದಕ್ಕೋಸ್ಕರ ಇವತ್ತು ಹೊಸ್ಲು ಪೂಜೆ ನಾನೇ ಮಾಡಿದ್ರಾಯ್ತು ಅಂತ ಸ್ನಾನ ಮಾಡ್ಕೊಂಬಂದು ಹೊಸ್ಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ಹೊಸ್ಲು ಪೂಜೆ ಮಾಡ್ತಾಯಿದ್ದೆ. ನಮ್ಮಣ್ಣ ನಮ್ಮ ತಂಗಿ ಊಟ ಮಾಡ್ತಾಯಿದ್ರು ಪಲಾವ್ನ.
ನಮ್ಮ ಅಣ್ಣ ನಮ್ಮ ತಮ್ಮಂದು ನಿನ್ನೆ ಹಂಗಾಗಿತ್ತಲ್ಲ, ಇದನ್ನ ಮಾಡಿದ್ವಲ್ಲ ಒಂದು ತಿಂಗಳ ತಿಥಿನ, ಅದನ್ನೆಲ್ಲ ಫುಲ್ ಫುಲ್ಲು ಕ್ಲೀನಾಗೆಲ್ಲ ಕ್ಲಿಯರಾಗಿ ಮಾಡಬೇಕು. ಅದಕ್ಕೆ ಇವತ್ತು ಎಲ್ಲ ಕ್ಲೀನಾಗಿ ಎಲ್ಲ ಮತ್ತೆ ಇನ್ನೊಂದು ಸಲ ಹೊಸ್ಲೆಲ್ಲ ತೊಳೆದ್ಬಿಟ್ಟು ಮತ್ತೆ ಇದನ್ನು ಮಾಡಿದ್ವಿ. ಮತ್ತು ಪೂಜೆ ಮಾಡಬೇಕು ಅಂತ ಬಂದೆ. ಕೆಳಗಡೆ ನಾನೇ ಹೋಗಿ ಹೂವು ಹರ್ಕೊಂಬಂದೆ, ಯಾಕಂದರೆ ನಮ್ಮಮ್ಮ ಹೋಗಲ್ಲ ಅಂತ ನಮ್ಮ ತಂಗಿ ಊಟ ಮಾಡ್ತಾಯಿದ್ಲು. ನಾನೇ ಹೋಗಿ ಹರ್ಕೊಂಬಂದ್ರಾಯ್ತು, ವಾಕ್ ಆಗುತ್ತೆ ಅಂತ ಹೋಗಿ ನಾನೇ ಕೆಳಗಡೆ ಇಷ್ಟೊಂದು ಹೂವು ಸಿಕ್ತು ಹರ್ಕೊಂಬಂದೆ. ಬಟ್ ನಮ್ಮ ತಂಗಿ ಎಣ್ಣೆ ಇದ್ದಿಲ್ಲ, ಎಣ್ಣೆ ಕೊಡು ಅಂದೆ ಅವಳಿಗೆ, ಎಣ್ಣೆ ಕೊಡ್ತಾಯಿದ್ಲು. ಇವತ್ತು ಹೂವು ಕೊಡ್ತು ನಮ್ಮ ಮನೆ ದೇವರು. ನೋಡಿ ಇವಾಗ ಬೀಳುತ್ತೆ, ಬಿತ್ತು ನೋಡಿ ಹೂವು. ಹೂವು ಕೊಡ್ತು ಇವತ್ತು ನಮ್ಮ ಮನೆ ದೇವರು. ನಾನೇನು ಅಂದ್ಕೊಂಡಿಲ್ಲ ಮನಸ್ಸಲ್ಲಿ, ಬಟ್ಟು ಎಲ್ಲ ಒಳ್ಳೇದಾಗಲಿ ಅಂತಲೇ ಅಂದ್ಕೊಂಡೆ. ಹೂವು ಕೊಡ್ತು, ಅದನ್ನ ಹೂವು ಬಿದ್ದಿದ್ದು ಮತ್ತೆ ತೊಗೊಂಡು ಅಲ್ಲೇ ಇಟ್ಟು ಪೂಜೆ ಮಾಡಿದೆ. ನಮ್ಮ ಜಿಮ್ಮಿನ ಬೇರೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಬೇಗ ಬೇಗ ಪೂಜೆ ಮಾಡಿಬಿಟ್ಟು ಆಮೇಲೆ ಅದನ್ನ ಸ್ನಾನ ಮಾಡ್ಸೋಣ ಅಂದ್ಕೊಂಡ್ವಿ. ನಾವು ಭಾನುವಾರಕ್ಕೆ ಒಂದು ಸಲ ಸ್ನಾನ ಮಾಡಿಸ್ತೀವಿ. ಊರಲ್ಲಿದ್ದಾಗ ಕ್ಯಾರೆ ಅಂತಿದ್ದಿಲ್ಲ, ಅದನ್ನು ನಮ್ಮ ತಮ್ಮನೇ ಎಲ್ಲ ಉಸ್ತುವಾರಿ ಎಲ್ಲ ನೋಡ್ಕೊತಿದ್ದಿದ್ದು ಜಿಮ್ಮಿದು. ಇಲ್ಲಿಗೆ ಬಂದಮೇಲೆ ನಾವು ನೋಡ್ಕೊತಿದ್ದೀವಿ. ತಲೆ ಬಾಚ್ಕೊಂಡೆ, ತಲೆ ಬಾಚ್ಕೋಬೇಕಂತ ಹೋದೆ ಹೊರಗಡೆ, ತುರುಬು ಕಟ್ಟಿದ್ದೆ ಅಷ್ಟೇ. ನಮ್ಮ ತಂಗಿ ತಲೆ ಬಾಚ್ತಾ ಇದ್ಲು. ಎವಿ ತಲೆ ತಿಂತಾಳೆ ನಮ್ಮ ತಂಗಿ, ಅಷ್ಟು ತಲೆ ಯಾರ್ಯಾರು ತಿನ್ನಲ್ಲ ತಲೆ ನಂದು, ಅಷ್ಟೊಂದು ಹೆವಿ ತಲೆ ತಿಂತಾಳೆ. ತಲೆ ಬಾಚ್ತಾ ಇದ್ಲು. ನಾನು ಒಂದು ಕಡೆ ಹೇಳಿದ್ರೆ ಅವಳು ಒಂದು ಕಡೆ ಬಾಚ್ತಾ ಇದ್ಲು ತಲೆನ. ದಿನಕ್ಕೆ ಒಂದು ಸಲ ಇಬ್ಬರು ಜಗಳ ಆಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ನಾನು ಈ ಕಡೆ ಹೇಳಿದ್ರೆ ಅವಳು ಆ ಕಡೆ ಬಾಚ್ತಾ ಇದ್ದಾಳೆ ಜಡೆನ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರ.
ನನಗಂತೂ ತಲೆನೇ ಕೆಟ್ಟೋಗುತ್ತೆ ಅವಳ ಕಾಲಾಗ. ಹೇಳ್ದೆ ಒಂದು ಸೈಡಲ್ಲಿ ಬಾಚೆ ಅಂತ, ಮತ್ತೆ ಆಮೇಲೆ ಬಿಚ್ಚಿ ಮತ್ತೆ ಎಣಿತಾ ಇದ್ಲು. ಅವಳು ನನಗೂ ಬಾಚು ನಿಂದಾದಮೇಲೆ ಅಂತ ಅಂದ್ಲು. ನನಗೆ ಹೆವಿ ತಲೆ ಎಣ್ಕೋಬೇಕಾದ್ರೆ ಫಿಟ್ ಹಾಕೊಂಬಿಟ್ರೆ ತಲೆನೋವು ಬಂದೋಗುತ್ತೆ. ಆ ಕಡೆ ಕೆಳಗಡೆ ಕುರಿಗಳು ಬಂದಿದ್ವು, ಅವನ್ನ ನೋಡ್ತಾ ಇದ್ವಿ. ಒಂದು ಕುರಿಗಳ ಗುಂಪಲ್ಲಿ ಒಂದೇ ಟಗರು ಇರುತ್ತೆ ಅಂತ ಇವಳು ನಮ್ಮ ತಂಗಿ ಹೇಳಿದ್ಲು. ಅದಕ್ಕೆ ಎಷ್ಟೊಂದು ಟಗರು ಟಗರಿದ್ವು, ಅವ್ನು ಹೇಳ್ತಾ ಇದ್ದ ಎಷ್ಟೊಂದು ಇದಾವೆ ನೋಡು ಅಂತ. ಅದನ್ನೇ ನೋಡ್ತಾ ಇದ್ವಿ ಇಬ್ಬರು. ಇವಳು ನನಗೂ ಬಾಚು ತಲೆನ ಅಂದ್ಲು, ಅವಳಿಗೂ ತಲೆ ಬಾಚಿ ನಾನು ಬರೀ ಆ ಕಡೆಗೆ ನೋಡ್ತಾ ಇದ್ದೆ. ಟಗರು ಕುರಿಗಳು ಜಾಸ್ತಿ ಬಂದಿದ್ವು, ಅವ್ನು ನೋಡ್ಕೊಂಡು ಅವಳ ತಲೆ ಬಾಚಿದೆ. ನೆಕ್ಸ್ಟ್ ನಮ್ಮ ಜಿಮ್ಮಿ ಸ್ನಾನ ಮಾಡಿಸ್ಬೇಕು ಅಂತ ಮೇಲ್ಗಡೆ ಹೋಗಿ ಕರ್ಕೊಂಬಂದ್ರಾಯ್ತು ಅಂತ ಹೋದೆ.
ಅಕ್ಕ ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನಮ್ಮ ಜಿಮ್ಮಿ ಫುಲ್ಲು ನಿದ್ದೆ ಮಾಡ್ತಾಯಿತ್ತು, ನಿದ್ದೆಗಣ್ಣಲ್ಲಿ ಇತ್ತು ಫುಲ್ಲು. ರಿಯಾಕ್ಷನ್ನೇ ಇಲ್ಲ ನಮ್ಮ ಜಿಮ್ಮಿದು. ಆಮೇಲೆ ಸರಿಯಾಗಿ ನೋಡಿ ಆಮೇಲೆ ಎಗರಾಡ್ತಾ ಇತ್ತು ನಮ್ಮನ್ನು ನೋಡಿ. ನಾನೇನು ಸ್ನಾನ ಮಾಡಿಸಲ್ಲ, ನನಗೆ ಕೂತ್ಕೊಳ್ಳೋಕೆ ಕಂಫರ್ಟಬಲ್ ಆಗಲ್ಲ, ಅದಕ್ಕೆ ನಮ್ಮ ತಂಗಿನೇ ಮಾಡಿಸೋದು. ಕರ್ಕೊಬಂದ್ವಿ ಫುಲ್ಲು. ಅವಾಗೆಲ್ಲ ಸ್ನಾನ ಮಾಡಿಸ್ಬೇಕು ಅಂದರೆ ಸೈಡಿಗೆ
ಮೊದ್ಲು ಸರಿಯಾಗಿ
ಮಾತಾಡೋದ್ ಕಲಿ.
ನಿಂತ್ಕೊಂಬರೋಕ್ಕೆ ಒಂದು ದಮ್ ಆಗ್ತಾಯಿತ್ತು.
ಏನು ಮಾಡಿದ್ರು ನೋಡ್ರಿ, ನೀರು ಆನ್ ಮಾಡಿದ ತಕ್ಷಣ ನಮ್ಮ ತಂಗಿನ ಹೆಂಗೆ ತಗ್ಗಿ ಬಡಿತಾ ಇದೆ.
ಇವಾಗ ಅದಕ್ಕೂ ಮೆಚುರಿಟಿ ಬಂದಂಗಿದೆ, ಬೇಡ ಬೇಡ ಅಂತ. ಅದನ್ನು ನಮ್ಮ ತಮ್ಮನೇ ಸ್ನಾನ ಮಾಡಿಸ್ತಾ ಇದ್ದಿದ್ದು. ಭಾನುವಾರಕ್ಕೊಂದು ಸಲ ಸ್ನಾನ ಮಾಡಿಸ್ತೀವಿ ಅದನ್ನು. ಅದೇನು ಅಷ್ಟೊಂದು ಗಲೀಜಾಗಿರಲ್ಲ, ಆದರೂ ನಾವು ಸ್ನಾನ ಮಾಡಿಸ್ತೀವಿ. ನಮ್ಮಣ್ಣ ನಾವು ಸುಮ್ಮನಿದ್ರು ನಮ್ಮಣ್ಣ ಸುಮ್ಮನೆ ಇರಲ್ಲ. ಅದರದ್ದೇ ಸಪ್ರೇಟ್ ಸೋಪ್ ಇದೆ. ಅದಕ್ಕೆ ನಮ್ಮ ಜಿಮ್ಮಿನ ನಮ್ಮ ತಂಗಿನೇ ಸ್ನಾನ ಮಾಡಿಸ್ತಾಯಿದ್ಲು. ನನಗೆ ಕುಂತ್ಕೊಳ್ಳೋಕೆ ಕಂಫರ್ಟಬಲ್ ಆಗಲ್ಲ ಅಂತ. ಆವಾಗೆಲ್ಲ ಜಾಸ್ತಿ ಎಗರಾಡ್ತಾ ಇತ್ತು ನಮ್ಮ ಜಿಮ್ಮಿ. ಇವಾಗ ಒಂಚೂರು ನಾವು ಎಷ್ಟು ನೀರು ಹಾಕಿದ್ರು ಏನು ಮಾಡಿದ್ರು ಏನು ಮಾಡ್ತಾನೆ ಇಲ್ಲ. ನಮಗೆ ಆಶ್ಚರ್ಯ ಆಗೋಯಿತು. ಸುಮ್ಮನೆ ಸ್ನಾನ ಮಾಡಿಸ್ಕೊಳ್ಳುತ್ತೆ ಜಿಮ್ಮಿ. ಪಾಪ ಅದಕ್ಕೂ ಸಾಕಾಗೋಗಿದೆಯೇನೋ, ಅದಕ್ಕೆ ಸುಮ್ಮನೆ ಸ್ನಾನ ಮಾಡಿಸ್ಕೊತಾ ಇತ್ತು ಅದು. ನಮ್ಮ ತಂಗಿನೇ ಕ್ಲೀನಾಗಿ ತೊಳಿತಾ ಇದ್ಲು, ನಾನು ನೀರು ಹಾಕ್ತಾಯಿದ್ದೆ ಅಷ್ಟೇ. ಅದರದ್ದೇ ಸಪ್ರೇಟ್ ಸೋಪ್ ಇದೆ, ಅದನ್ನೇ ಹಚ್ಬಿಟ್ಟು ತೊಳಿತಾ ಇದ್ವಿ ಇಬ್ಬರು. ಸೋಪೆಲ್ಲ ಹಚ್ಚಿ ಕ್ಲೀನಾಗೆಲ್ಲ ತೊಳೆದಾದ್ಮೇಲೆ ಲಾಸ್ಟಿಗೆ ಒಂದು ಶಾಂಪ್ ಹಾಕ್ತೀವಿ. ಅದನ್ನು ಆಮೇಲೆ ಹಾಕಿದ್ರಾಯ್ತು ಅಂತ ಈಗ ಅದನ್ನ ಕ್ಲೀನಾಗಿ ತಿಕ್ಕಿ ತಿಕ್ಕಿ ತೊಳಿತಾ ಇದ್ಲು ಅವಳು. ಅದಾದಮೇಲೆ ಶಾಂಪ್ ಹಾಕಿದೆ, ಅದನ್ನು ತೊಳಿತಾ ಇದ್ಲು ಅವಳು. ಶಾಂಪೂ ಯಾಕೆ ಹಾಕ್ತೀವಪ್ಪ ಅಂದರೆ ಶಾಂಪನ್ನ ಫುಲ್ಲು ಘಮ ಘಮ ಅನ್ನಲಿ ನಾಯಿ ಅಂತ ಹಾಕ್ತೀವಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಶಾಂಪ್ ಹಾಕಿ ಫುಲ್ಲು ಕ್ಲೀನಾಗಿ ತೊಳೆದ್ವಿ. ತೊಳೆದಾದ.
ಇದು ನನ್ನ ಇವತ್ತಿನ vlog ಆಗಿರುತ್ತೆ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಇಷ್ಟು ನನ್ನ ಇವತ್ತಿನ vlog. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.